ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಹೆಚ್ಚು ಕಡಿಮೆ, ಹೋದ ವರ್ಷ ನಾಲ್ಕು ಲಕ್ಷ ಐದು ಲಕ್ಷ, ಅಮ್ಮಮ್ಮ ಅಂದ್ರೆ ಆರು ಲಕ್ಷ ಇತ್ತು. ಈ ವರ್ಷ ಎಂಟು ಲಕ್ಷ, ಹದಿಮೂರು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ ಇಲ್ಲಿವರೆಗೂ ಹೋಗಿದೆ.
ಹಾಂ
ವರ್ಷದಿಂದ ವರ್ಷಕ್ಕೂ ಕಟ್ಕೊಂಡ್ ಬಂದಿದ್ರೆ ಈಗ ಈ ಗತಿನೂ ಬರ್ತಾ ಇರಲಿಲ್ಲ, ಈ ಇದು ಬರ್ತಾ ಇರಲಿಲ್ಲ. ಯಾವಾಗ ಯಾರು ಕಟ್ತೀರಾ, ಜಾತ್ರೆ ಮುಗೀತಾ ಇದ್ದಂಗೆ ಮಾರಾಕಿದ್ರು ಏನಾಗೋಯ್ತು ಎತ್ತಿನ ರೇಟ್ ನನ್
ಹಾಂ
ಹೌದು.
ಬಿಡ್ತೀರಿ ಸರ್.
ಹಾಂ ಹಾಂ ಸಾಕೋದೇ ಇರೋದು.
ಅದೆಲ್ಲ ಸಾಕೋದಿರೋದು ಸರ್.
ಹಾಂ
ಈಗ ನೀವು ತಗೊಂಬಂದು ಅದನ್ನ ಅದೇ ಲೆಕ್ಕಾಚಾರದಲ್ಲಿ ನೋಡ್ಕೊಂಡ್ರೆ, ಆಮೇಲೆ ಹಸು ತರ ಅಲ್ಲ ಸರ್ ಇದು, ಫುಲ್ ಹೀಟಲ್ಲೇ ಇರ್ಬೇಕು ನೋಡ್ರಿ.
ಹಾಂ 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 ಹಾಂ
ಈಗ ಇದು ಹಾಕ್ತಿರೋದು ಮೊಸರು, ಹಿಟ್ಟು, ಉಪ್ಪು ಮೂರು ಹಾಕಿದೀವಿ.
ಹಾಂ ಕಲರ್ಗೋಸ್ಕರ.
ಏನಕ್ಕೆ ಕಲರ್ ಬರ್ಲಿ, ಒಂದ್ ಸ್ವಲ್ಪ ಮುಪ್ಪೋಡಿದೆ ಅದಕ್ಕೆ ಇದನ್ನೆಲ್ಲ ಹಾಕಿ ಬೆಣ್ಣೆ ಕೊಡ್ಬೇಕು.
ಹಾಂ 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 ಕಲರ್ಗೋಸ್ಕರ.
ಏನಕ್ಕೆ ಕಲರ್ ಬರ್ಲಿ, ಒಂದ್ ಸ್ವಲ್ಪ ಮುಪ್ಪೋಡಿದೆ ಅದಕ್ಕೆ ಇದನ್ನೆಲ್ಲ ಹಾಕಿ ಬೆಣ್ಣೆ ಕೊಡ್ಬೇಕು.
ಹಾಂ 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 ಹೌದೌದು, ಹಾಂ ಅದು ಕಲಿಸ್ತಾ ಇದೆ.
ಈಗ ನಿಮ್ ಮುಂಚೆನೆ ನೀವು ನೋಡಿದ್ರಿ ಬೆಣ್ಣೆ ಹಾಕ್ತಾ ಇದೆ, ಬೆಣ್ಣೆ ಕೊಡ್ಬೇಕು, ಬೆಳಗ್ಗೆ ಪಪ್ಪಾಯ ಕೊಡ್ಬೇಕು.
ಚಾನಲ್ ವೀಕ್ಷಕರಿಗೆಲ್ಲ ಇವತ್ತು ಖುಷಿ ವಿಚಾರ ಅಂತ ಹೇಳ್ಬೋದು. ಸುಮಾರು hallikaar ತಳಿ ಉಳಿಸಿ ಬೆಳೆಸಿ ಅನ್ನೋ ಕಾನ್ಸೆಪ್ಟಲ್ಲಿ ಸುಮಾರು ಒಂದು ಆರು ತಿಂಗಳು ಆಗೋಯ್ತು ಅನ್ಕೊಂಡಿದ್ದೀನಿ. ಆರು ತಿಂಗಳು ಏಳು ತಿಂಗಳು ಹಿಂದ್ಗಡೆ ಒಂದು ವಿಡಿಯೋ ಮಾಡಿದ್ವಿ. ಒಂದು ಸತತವಾಗಿ hallikaar ತಳಿ ಬಗ್ಗೆ ಕಾನ್ಸೆಪ್ಟಲ್ಲಿ ವಿಡಿಯೋಸ್ ಮಾಡಿದ್ವಿ. ಆದರೆ ಇವತ್ತು ನಮಗೆ ಅದ್ಭುತ ಕೃಷಿ ಅನ್ನೋ ವಿಚಾರ ಅಂದರೆ ಯೂಟ್ಯೂಬಲ್ಲಿ ಬೇರೆ ವಿಡಿಯೋಸ್ ಬೇರೆ ಚಾನಲಲ್ಲಿ ನೋಡಿದ್ದೆ. MARAVE narayanappa ಸರ್ ಅಂತೇಳಿ ಅವರ ಮೂರನೇ ತಲೆಮಾರು ಅಲ್ಲವ ಸರ್ ನೀವು ಅವ್ರ ಮೊಮ್ಮಗ ಮೂರನೇ ತಲೆಮಾರಲ್ಲೂ ಇನ್ನೂ ಅದ್ಭುತವಾಗಿ ಅದನ್ನು ಮುಂದುವರ್ಸ್ಕೊಂಡ್ ಬಂದಿದ್ದಾರೆ.
ಹೌದು ಹೌದು ಹೌದು.
ಅವ್ರಿಗೆ hallikaar ತಳಿ ಉಳಿಸಿ ಅನ್ನ ಬೆಳೆಸಿದ್ರಲ್ಲಿ ಯಾವ ರೀತಿ ಮುಂದುವರಿಸಿದ್ದಾರೆ ಮತ್ತು ಯಾವ ರೀತಿ ಹಸುಗಳು ಇದೆಯಾ ಮತ್ತು ಈಗ ಪ್ರಸ್ತುತ ಪರಿಸ್ಥಿತಿನಲ್ಲಿ hallikaar ತಳಿ ಅಳಿವಿನಂಚಿನಲ್ಲಿ ಇದೆಯಾ ಇಲ್ವಾ, ಇದರ ಬೆಲೆಗಳು ಮತ್ತು ಇನ್ನಷ್ಟು ಮಾಹಿತಿಗಳನ್ನ ತಿಳಿಸ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈಗ hallikaar ತಳಿದು ಇತ್ತೀಚೆಗೆ ಕೇಳ್ಪಟ್ಟಾಗೆ ತುಂಬ ಕಡಿಮೆ ಆಗ್ಬಿಟ್ಟಿದೆ. ಇತ್ತೀಚೆಗೆ ಸ್ವಲ್ಪ ಟ್ರೆಂಡ್ ಉಟ್ಕೊಂಡಿದೆ, ಸ್ವಲ್ಪ ಜಾತ್ರೆಗಳೆಲ್ಲ ಅಲ್ಲಿ ಇಲ್ಲಿ ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ.
ಹೌದು ಸರ್. ಆಮೇಲೆ ಹೊಸಬರು ಬೇಜಾನ್ ಜನ ಬಂದಿದ್ದಾರೆ ಸರ್ ಫೀಲ್ಡ್ಗೆ.
ಹಾಂ ಹಾಂ
ಫಸ್ಟ್ ಇರ್ಲಿಲ್ಲ, ಈಗ ಮನೆತನ ಆಮೇಲೆ ಬಿಟ್ಬಿಟ್ಟಿರ್ತಾರಲ್ಲ, ಅವ್ರ ತಂದೆ ಕಾಲದವ್ರು, ಅವ್ರ ತಾತನವ್ರು ಕಟ್ತಾ ಇರ್ತಾರೆ.
ಹಾಂ ಹಾಂ
ಈಗ ತಂದೆ ಕಾಲದವ್ರು ಏನೋ ಕಾರಣಾಂತರಗಳಿಂದ ಬಿಟ್ಟಿರ್ತಾರೆ.
ಹೌದು.
ಈಗ ಅವ್ರ ಮೂರನೇ ನನ್ ನಮ್ದು ಹೆಂಗೆ ಜನರೇಷನ್ ಇದೆ ಆ ತರ ಜನರೇಷನ್ ಉಟ್ಕೊಂಡಿದ್ದಾರೆ.
ಬೋರ್ ಹಾಂ ಹಾಂ
ಆಮೇಲೆ ಏನು ಇಲ್ದಿರ ಈಗ ಪವನ್ ಅಂದ್ಬಿಟ್ಟು, ಪವನ್ ಅಣ್ಣ ಅಂದ್ಬಿಟ್ಟು ಇಲ್ಲೇ ಕಾಡ್ಗೋಡಿ ಅವ್ರಿಗೆ ನಾವು ಕೊಟ್ಟಿದೀವಿ, ಹೊಸ್ದಾಗ್ ಕಟ್ಟಿರೋದು ಅವ್ರು.
ಹಾಂ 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 ಹಾಂ
ಹಿಂಗೆ ಉಟ್ಕೊಂಡಿದ್ರೆ ಎರಡ್ ಜೊತೆ ಕಟ್ಟಿದಾರೆ.
ಹಾಂ
ಆಮೇಲೆ ಅಲ್ಲಿ ನೋಡಿ ಆ ಹುಡುಗ ಮೂಗ್ ತರ ಆಗ್ತಾ ಇದ್ದಾನಲ್ಲ, ಆ ಹುಡುಗ ಹೊಸ್ದಾಗ್ ಕಟ್ಟಿರೋದು.
ಹಾಂ ಹಾಕಲ್ಲ ಅಷ್ಟೇ. ಹಾಂ ಹಾಂ ಹಾಂ
ಅವನು ಹೀಗೆ ಫೀಲ್ಡಿಗೆ ಬಂದಿರೋದು, ಈಗ ಫೀಲ್ಡಿಗೆ ಬಂದಿದ್ದಾನೆ. ಎಲ್ಲ ಹೆಚ್ಚು ಕಡಿಮೆ ಒಂದ್ ನಾಲ್ಕು ತಿಂಗಳಾಯ್ತು ನಾನೇ ಹೊಸ್ದಾಗ್ ಕೊಡ್ಸಿದೀನಿ ತರ.
ಹಾಂ ಈಗಿನ ಜನ್ರೇಷನ್ ತುಂಬ ಬರ್ತಾ ಇದ್ದಾರೆ ಸರ್ ಇದ್ರ ಬಗ್ಗೆ.
ಹೌದು ಹೌದು ಹೌದು, ಸುಮಾರು ಜನ ಕಟ್ತಾ ಇದಾರೆ ಸರ್, ಬಟ್ ಉಳಿಸ್ಕೊಂಡ್ ಹೋಗ್ಬೇಕಷ್ಟೇ.
ಹಾಂ ಹಾಂ
ಹೇಳದ್ನಲ್ಲ ಅವಾಗ್ಲೇ, ಈ ಜಾತ್ರೆ ಮುಗಿತಾ ಇದ್ದಂಗೆ ಎಲ್ಲ ಅಲ್ಲಿಗೆ ಎಲ್ಲ ಅರ್ಧಕ್ಕೆ ಅರ್ಧ ಕೊಡೋ ಬದಲು ಅಲ್ಲಿ ಇಲ್ಲಿ ಕೊಟ್ಟು ಇದ್ ಮಾಡೋ ಬದಲು ಏನೋ ಉಳಿಸ್ಕೊಂಡು ಅಂತವ್ರಾದ್ರೂ ಒಂದೊಂದ್ ಜೊತೆ, ಈಗ ಮೂರ್ ಜೊತೆ ಎರಡ್ ಜೊತೆ ಕಟ್ಟಿರ್ತೀರ ಅನ್ಕೊಳ್ರಿ, ಜಾತ್ರೆ ಒಂದ್ ಜೊತೆನಾದ್ರೂ ಉಳಿಸ್ಕೊಳ್ರಿ.
ಹಾಂ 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 ಹಾಂ
ಎಲ್ಲ ಕಟ್ಕೊಂಡು ಮೇಯ್ಸಕ್ಕೂ ಆಗಲ್ಲ, ಎಲ್ಲ ಖರ್ಚು ಜಾಸ್ತಿ ಇರುತ್ತಲ್ಲ.
ಹಾಂ
ಒಂದ್ ಜೊತೆನಾದ್ರೂ ಚಿಕ್ಕ ಯಾವ್ದೋ ಒಂದ್ ಜೊತೆ ಉಳಿಸ್ಕೊಂಡ್ ಹೋದ್ರೆ ಆ ಉಳಿಯುತ್ತೆ.
ಹಾಂ ಅದೇ ಸರ್, ನೀವು ನೀವು ಹೇಳೋ ಪ್ರಕಾರ ಬರೀ ಜಾತ್ರೆಗೆ ಮಾತ್ರ ಇದು ಸಾಕೋ ಟ್ರೆಂಡ್ ಆಗಬಾರ್ದು ಅಂತ ಅಲ್ವಾ?
ಹೌದು ಹೌದಣ್ಣ, ಜಾತ್ರೆಗ್ ಜಾತ್ರೆಗ್ ಮಾತ್ರ ಸಾಕಿ ಇದ್ ಮಾಡ್ಬಾರ್ದು.
ಇದಕ್ಕೆ ಹಾಂ ಹಾಂ
ಜಾತ್ರೆ ಮುಗಿದ್ಮೇಲೆ ಈಗ ಜಾತ್ರೆಗೆ ಒಂದ್ ಎರಡ್ ಜೊತೆ ಮೂರ್ ಜೊತೆ ಹಾಕಿ ಒಂದ್ ಜೊತೆನಾದ್ರೂ ಮಾಡ್ಕೊಳ್ಳಿ
ಹಾಂ ಸರ್. ಆಮೇಲೆ ಸರ್ ಇನ್ನೊಂದು ವಿಚಾರ, ಈ hallikaar ತಳಿ ಹಸುಗಳು ಇತ್ತೀಚೆಗೆ ದುಬಾರಿ ಆಗ್ತಾ ಇದೆಯಲ್ಲ, ಅದಕ್ಕೆ ಕಾರಣ ಏನು ಇರ್ಬೋದು ಸರ್?
ಸರ್. ಅದೇ ಹೇಳದ್ನಲ್ಲ, ಯಾವಾಗ ಪದಾರ್ಥ ಇಲ್ಲ ಈಗ ಕೊಟ್ಬಿಡ್ತಾರೆ, ಜಾತ್ರೆ ಮುಗಿತಾ ಇದ್ದಂಗೆ ಕೊಟ್ಬಿಡ್ತಾರೆ.
ಹಾಂ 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 ಹಾಂ
ಕೊಟ್ಟಿದ ತಕ್ಷಣ ಏನಾಗುತ್ತೆ, ಅಲ್ಲಿ ಯಾರೋ ಮಧ್ಯವರ್ತಿ ಕೊಟ್ಟಿರ್ತಾರೆ, ಅದೇನಾಯ್ತು ಸಾಕಾಗಿರಲ್ಲ, ಸೀದಾ ಹೊರ್ಟೋಗಿರುತ್ತೆ.
ಡಿಮ್ಯಾಂಡ್ ಜಾಸ್ತಿ. ಹಾಂ ಹಾಂ ಸರ್.
ಅರ್ಧಕ್ಕರ್ಧ ಎತ್ತಿಲ್ಲ ಸರ್. ಹೋದ ವರ್ಷ ನಾನು ನಮ್ಮ ಮನೆಯಿಂದ ಹೋಗಿರೋವೆ ಅರ್ಧಕ್ಕರ್ಧ ಎತ್ತಿಲ್ಲ.
ಹಾಂ, ಕೊಟ್ಟಿರೋ ಇಲ್ಲ.
ಕೊಟ್ಟಿರೋ ಒಳ್ಳೊಳ್ಳೆ ಹೆಸರು ಮಾಡಿರೋ ಎತ್ತೇ ಇಲ್ಲ.
ಹಾಂ ಸರ್, ಈಗ ನೀವು ಸಾಕಿರೋದ್ರ ಪತ್ರ.
ಹಾ, ನಮ್ಮದೇ ಹಂಗಾಗಿದೆ ಅಂದ್ರೆ ಇನ್ ಜಾತ್ರೆಯಲ್ಲಿ ಎಷ್ಟು ಸಾವಿರಾರು ಜೊತೆ ಬರ್ತವೆ, ಅದ್ರಲ್ಲಿ ಅರ್ಧ ಮುಕ್ಕಾಲ್ ಎತ್ತಿಲ್ಲ ಅಂದ್ರೆ ನೀವ್ ಅರ್ಥ.
ಹಾಂ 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 ಹಾಂ, ಹೌದು ಹೌದು.
ಹಾ
ಹಾಂ ಸರ್, ಈಗ ವ್ಯಾಲ್ಯೂಯೇಷನ್ ಪ್ರಕಾರ ಬಂದರೆ ಸರ್, ನಿಮ್ಮ ಹತ್ರ ಕೇಳ್ಬಾರ್ದು ಕೇಳೋದು ಗೊತ್ತಿಲ್ವಾ, ವ್ಯಾಲ್ಯೂಯೇಷನ್ ಪ್ರಕಾರ ಸರ್ ಎಷ್ಟುವರೆಗೂ ಬೆಲೆ ಬಾಳ್ಬೋದು ಅಂದಾಜು ಅಂತ ಹೇಳ್ಬೋದಾದರೆ ಹಂಗೆ ಸರ್?
ಅದ್ ಹೇಳಿದ್ರೆ ಸುಮ್ನೆ ಎಲ್ಲ ಅಷ್ಟ ಇಷ್ಟ ಅನ್ಕೊಂತಾರೆ.
ಹಾಂ,
ಹೆಚ್ಚು ಕಡಿಮೆ ಒಂದು
ಒಂದು ಜೊತೆ ಅಂದರೆ?
ಸರ್ ಒಂದು ಅರವತ್ತು ಎಪ್ಪತ್ತು ಲಕ್ಷ ಇದೆ ಸರ್ ಬರೀ ಎತ್ ಮೇಲೆ ರೇಟ್.
ಹಾಂ, ಒಂದು ಜೊತೆ ಜೊತೆ. ಹಾಂ ಹಾಂ, ಅಲ್ಲಿಗೆ ಆಡಿ ಬೆನ್ಸ್ ರೇಂಜಿಗೆ ರೇಂಜ್ಗೆ ಒಂದು ಜೊತೆ ಬರುತ್ತೆ ಅಂತ ಬರುತ್ತೆ ಸರ್.
ಹಾ ಹೌದು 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 ಹೌದು.
ಇದು ಖುಷಿ ಖುಷಿ ವಿಚಾರ ಸರ್ ಇದು ನಮ್ಗೆ ಹೇಳ್ಬೇಕಂದ್ರೆ.
ಆಮೇಲೆ ಖರ್ಚು ಜಾಸ್ತಿ ಬೀಳುತ್ತೆ ಸರ್. ಹಾ
ಅದ ಈಗ ಬೆಲೆ ಏನೋ ಹೇಳಿದ್ರೆ ಇದನ್ನ ಸಾಕ್ಬೇಕಾದ್ರೆ ಸರ್ ಏನೇನು ಅನುಕೂಲಗಳು ಅನಾನುಕೂಲಗಳಿದೆ?
ಸರ್ ಸಾಗ ಸರ್ ರೇಟ್ ರೇಟ್ ಹಾಕ್ಬಿಟ್ಟು ಈಗ ಹತ್ತು ಲಕ್ಷ ಹದಿನೈದು ಲಕ್ಷ ಹಾಕಿ ತಂದ್ಬಿಡ್ತೀರಿ ಸರ್.
ಹೌದು. ಹಾಂ ಹಾಂ, ಸಾಕೋದೇ ಇರೋದು.
ಅದೆಲ್ಲ ಸಾಕೋದಿರೋದು ಸರ್.
ಹಾಂ
ಈಗ ನೀವು ತಗೊಂಬಂದು ಅದನ್ನ ಅದೇ ಲೆಕ್ಕಾಚಾರದಲ್ಲಿ ನೋಡ್ಕೊಂಡ್ರೆ ಆಮೇಲೆ ಹಸು ತರ ಅಲ್ಲ ಸರ್ ಇದು, ಫುಲ್ ಹೀಟಲ್ಲೇ ಇರ್ಬೇಕು ನೋಡ್ರಿ.
ಹಾಂ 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 ಹಾಂ
ಈಗ ಇದಾಗ್ತಿರೋದು ಮೊಸರು, ಆ, ಹಿಟ್ಟು ಉಪ್ಪು ಮೂರು ಹಾಕಿದೀವಿ.
ಹಾಂ, ಕಲರ್ಗೋಸ್ಕರ.
ಏನಕ್ಕೆ ಕಲರ್ ಬರ್ಲಿ, ಒಂದ್ ಸ್ವಲ್ಪ ಮುಕ್ಕೋಡಿದೆ ಅದಕ್ಕೆ ಇದನ್ನೆಲ್ಲ ಹಾಕಿ ಬೆಣ್ಣೆ ಕೊಡ್ಬೇಕು.
ಹಾಂ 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 ಹಾಂ, ಹೌದೌದು.
ಈಗ ನಿಮ್ ಮುಂಚೆನೆ ನೀವು ನೋಡಿದ್ರಿ ಬೆಣ್ಣೆ ಹಾಕ್ತಾ ಇದೆ, ಬೆಣ್ಣೆ ಕೊಡ್ಬೇಕು, ಬೆಳಗ್ಗೆ ಪಪ್ಪಾಯ ಕೊಡ್ಬೇಕು, ಹಾಲು ಕೊಡ್ಬೇಕು, ಬೆಳಗ್ಗೆ ಗಂಜಿ ಕೊಡ್ಬೇಕು, ಆಮೇಲೆ ಈ ಸಾಯಂಕಾಲ ಬೂಸ ಕೊಡ್ಬೇಕು.
ಹಾಂ, ಅದು ಕಲಿಸ್ತಾ ಇದೆ. ಹಾಂ ಹಾಂ ಹಾಂ
ಆಮೇಲೆ ಹೆಂಗ್ ಕೊಡ್ತೀವಿ ಅಂದ್ರೆ ಇದೆಲ್ಲ ಹೆಚ್ಚೆಚ್ಚು ಕೊಡಂಗಿಲ್ಲ.
ಹಾಂ ಹಾಂ
ಅವಕ್ಕೆ ಎಷ್ಟು ಬೇಕು, ಅವಕ್ಕೆ ಜೀರ್ಣ ಆಗಂಕ್ ಏನೇನ್ ಬೇಕು ಮೆಡಿಸನ್ ಅಂದ್ರೆ ಆಯುರ್ವೇದಿಕ್ ಆ ನ್ಯೂಟ್ರಿಯನ್ಸ್ ಆಯುರ್ವೇದಿಕ್ ಮೆಡಿಸನ್ ಕೊಡ್ಬೇಕು, ಇಂಗ್ಲಿಷ್ ಮೆಡಿಸನ್ ಕೊಡ್ಬಾರ್ದು ಜೀರ್ಣ ಆಗೋದಕ್ಕೆ.
ಹಾಂ, ನ್ಯೂಟ್ರಿಯೆಂಟ್ ಥರ. ಹಾಂ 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 ಹಾಂ
ಇಷ್ಟೆಲ್ಲ ಕೊಡೋದಕ್ಕೆ ಅವು ಜೀರ್ಣ ಮಾಡ್ಕೊಬೇಕಲ್ಲ ಸರ್.
ಹಾಂ ಹಾಂ, ಮೇಂಟೆನೆನ್ಸ್ ವಿಪರೀ ಮೇಂಟೆನೆನ್ಸ್ ವಿಪರೀತ ಇರುತ್ತೆ ಸರ್.
ಅದೆಲ್ಲ ಭಾರಿ ರಿಸ್ಕ್ ಇರುತ್ತೆ ಸರ್, ವಿಪರೀತ ವಿಪರೀತ ಸರ್.
ಈಗ ಸಾಮಾನ್ಯವಾಗಿ ಸೊ ಒಂದು ಹಾಂ ಹಾಂ
ಬೆಳಗ್ಗೆ ಎದ್ರೆ, ಬೆಳಗ್ಗೆ ಐದುವರೆ ಆರು ಗಂಟೆಗೆ ಎದ್ರೆ ಹೆಚ್ಚು ಕಡಿಮೆ ಸಾಯಂಕಾಲದವರೆಗೂ ಇದೇ ಕೆಲಸ.
ಹಾಂ, ಈಗ ಸಾಮಾನ್ಯವಾಗಿ ಜೆರ್ಸಿ ಹಸುಗಳನ್ನೇ ಹಾಲ್ಗೋಸ್ಕರ ಸಾಕ್ತಾರೆ, ಆದರೆ ಇವುಗಳನ್ನ ಬರೀ ಇದಷ್ಟೇ ಪ್ರೊಡಕ್ಷನ್ ಮಾತ್ರ.
ಹ್ಮ್ ನೈಟು ಸರ್. ಅವು ಅದು ಅವು ಮಿಲ್ಕಿಂಗ್ ಮಿಲ್ಕಿಂಗು ಜಾಸ್ತಿ ಇದೆ, ನೀವ್ ಹೇಳ್ದಂಗೆ ಕರೆಕ್ಟ್ ಅದು.
ಹಾಂ
ಆ ಬಟ್ ಏನಂದ್ರೆ ಹಸಿ ಮೇವು ಕೊಯ್ದ್ಬಿಟ್ಟು ಹಾಕ್ಬಿಟ್ಟು ಇದ್ ಮಾಡ್ಬಿಟ್ರೆ ಸರಿ ಹೋಗುತ್ತೆ. ಇವ್ದು ಹಂಗಲ್ಲ, ಸಗಣಿ ತುಳ್ಕೊಂಡಂಗಿಲ್ಲ ನೋಡ್ರಿ.
ಹಾಂ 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 ಹಾಂ, ಕೆಳಗಡೆ ಹಾಂ ಹಾಂ, ಕ್ಲೀನಾಗಿ ನೀಟಾಗಿ ಮೇಂಟೈನ್ ಮಾಡ್ಬೇಕು.
ಈಗ ಇಲ್ಲೇ ಒಂದಡಿ ಹುಲ್ಲಾಕ್ಬೇಕು ಕೆಳಗಡೆ, ಹುಲ್ಲಾಕ್ತಿದ್ ಮಲ್ಕೊಳಲ್ಲ. ಹಾ ನೀಟಾಗಿರ್ಬೇಕು.
ಹಾಂ, ಹೈಜೀನ್.
ಎತ್ತು ಅಷ್ಟು ಇವು ಅಷ್ಟು ಉಜ್ತಾ ಇರ್ಬೇಕು, ದಿನ ಉಜ್ಬೇಕು, ಮೇಂಟೈನ್ ಮಾಡ್ಬೇಕು, ಭಾರಿ ರಿಸ್ಕ್ ಇದೆ
ಹಾಂ ಹಾಂ ಸರ್, ಈಗ ನೀವು ಜಾತ್ರೆಗಳಲ್ಲಿ ಸುಮಾರು ಜ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಇನ್ವೆಸ್ಟ್ ಮಾಡ್ಕೊಂಡು ಹೋಗಿ ಜಾತ್ರೆಗಳಲ್ಲಿ ಮೆರವಣಿಗೆ ಮಾಡ್ತೀರಲ್ಲ, ಅದ್ರ ಹಿಂದಿನ ಉದ್ದೇಶ ಏನಂತ ಹೇಳ್ಬೋದು ಸರ್?
ಸರ್. ಅದ್ ಅದೇ ಹೇಳಿಲ್ಲ, ಈಗ ಪ್ರತಿಯೊಬ್ಬ ಒಬ್ಬೊಬ್ರು ಒಂದೊಂದ್ ತರ ಫಂಕ್ಷನ್ ಮಾಡ್ಕೊಂಡು ಒಂದೊಂದ್ ತರ ಇದ್ ಮಾಡ್ತಾರೆ. ನಮ್ಗೆ ಏನಂದ್ರೆ ವರ್ಷದಿಂದ ಸಾಕಿದ್ವಿ.
ಹಾಂ
ನಮ್ಗೆ ಈ ಕಲ್ ಅದು ದೇವ್ ಕಾಣಿಸೋ ದೇವ್ರಿಗಿಂತ ಈ ಜೀವಂತವಾಗಿರೋ ದೇವ್ರ ಮೇಲೆ ಭಾರಿ ಇಷ್ಟ ನಮ್ಗೆಲ್ಲ.
ಹಾಂ, ಇದೆ ಜ ಹಾಂ ಹಾಂ
ಇವೇ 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 ದೇವ್ರು.
ಹಾಂ ಹಾಂ, ಅದೇ ಅದೇ ಅಂದರೆ ಇದನ್ನ ನೀವು ಖರ್ಚು ಮಾಡೋದಕ್ಕಿಂತ ಇಲ್ಲಿ ಹಸು ಸಾಕಾಣಿಕೆ ಮಾಡಿ ಖರ್ಚು ಮಾಡೋದಕ್ಕಿಂತ ನೀವು ಜಾತ್ರೆನಲ್ಲಿ ಸುಮಾರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀರಾ ಅಂತ ಕೇಳ್ಪಟ್ಟೆ ಸರ್.
ಹಾ ಹೌದೌದು ಹೌದು ಸರ್, ಹೌದು, ಖರ್ಚಾಗುತ್ತೆ.
ಹಾಂ, ಖರ್ಚು.
ಏನಂದ್ರೆ ದೇವ್ರು ದೇವ್ರದ್ದು ಏನೋ ಒಂದ್ ಸೇವೆ ಮಾಡ್ತಾ ಇದೀವಿ ಅಂತ ಮಾಡೋದು ಅಷ್ಟೇ ಸರ್.
ಹಾಂ ಹಾಂ
ಏನೋ ನಮ್ ನಾವ್ ಮಾಡ್ಬೇಕು, ಜನಗಳಿಗೆಲ್ಲ ತೋರ್ಸ್ಕೊಬೇಕು, ಅವೆಲ್ಲ ಏನಿಲ್ಲ ಸರ್.
ಹಾಂ ಹಾಂ
ಏನೋ ಬಸಪ್ಪನ್ ಸಾಕಿದೀವಿ, ಆ ಅಪ್ಪನ್ ಮೇರಿಲಿ ಒಂದ್ ನಾಲ್ಕೈದು ದಿನ ನಾವು ಹೋಗಿ ಚಳಿಯಲ್ಲಿ ಇದ್ದು ಮಲ್ಕೊಂಡು ಏನೋ ಸೇವೆ ಮಾಡ್ಬಿಟ್ಟು ಬರೋಣ.
ಹಾಂ ಯಾವ್ಯಾವ ಜಾತ್ರೆನಲ್ಲಿ ನೀವು ಭಾಗವಹಿಸ್ತೀರಾ ಸರ್?
ಸರ್ ನಾವು ಹೋಗೋದು ಎರಡೇ ಜೊತೆ, ಎರಡೇ ಜಾತ್ರೆಗೆ.
ಹಾಂ ಹಾಂ ಹಾಂ
ಒಂದು ಘಾಟಿ, ಘಾಟಿ ಜೋರಾಗಿ ಮಾಡ್ತೀವಿ. ಸಪ್ಲಮ್ನು ಸಿಂಪಲ್ ಆಗಿ ಮಾಡ್ತೀವಿ, ಅಲ್ಲೇನ್ ಮೆರವಣಿಗೆ ಮಾಡಲ್ಲ.
ಹಾಂ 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 ಹಾಂ
ಮಾ ಏ ಸುಮ್ಮನೆ ಸಿಂಪಲ್ ಆಗಿ ಮಾಡ್ತೀವಿ, ಅಲ್ಲೇನ್ ಮೆರವಣಿಗೆ ಏನ್ ಮಾಡಕ್ ಹೋಗಲ್ಲ. ಮಾಮೂಲಿ ಅಲ್ಲಿ ಊಟ, ಅಲ್ಲೂ ಊಟ ಮಾಡಿಸಿ ಎರಡು ಕುರಿ ಹೊಡೆದು ಅಲ್ಲಿ ವರ್ಷ ವರ್ಷ ದೀಪ ಮಾಡ್ತೀವಿ ಆ ಸಪ್ಲಮ್ಮ ಜಾತ್ರೆಯಲ್ಲಿ.
ಹಾಂ ಸಪ್ಲಮ್ಮ ಜಾತ್ರೆಯಲ್ಲಿ. ಹಾಂ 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 ಸರ್, ನನಗೆ ಇನ್ನೊಂದು ಸರ್, ಈಗ ನಿಮ್ಮ ಮನೆತನದಲ್ಲಿ ಎಷ್ಟು ವರ್ಷಗಳಿಂದ ಇದು ಟ್ರೆಂಡ್ ಇದೆ ಸರ್, ಈ ಥರ ಹಸುಗಳು ಸಾಕೋದು, ಅಂದರೆ ಹಳ್ಳಿಕಾರ ಹಸುಗಳು ಅಂತ?
ಕೈಲಾದಷ್ಟು ಅಲ್ಲಿ ಮಾಡ್ಬಿಟ್ಟು ಬರ್ತೀವಿ ಅಲ್ಲೊಂದು ನಾಲ್ಕೈದು ದಿವಸ. ಆಮೇಲೆ ಸರ್ ನಮ್ಮ ತಾತ ಅವ್ರ ಕಾಲದಿಂದ ಚೆನ್ನಾಗಿ ಮಾಡಿದ್ರು.
ಫಸ್ಟ್ ಪ್ರಾರಂಭ ಮಾಡಿದ್ದೆ ಅವರು.
ಹೌದು ಹೌದು, ನಮ್ಮ ತಾತ ಅವರೇ ಮಾಡಿದ್ರು.
ಹಾಂ, ಈಗ ಮೂರನೇ ಜನ್ರೇಷನ್ ನೀವಿದ್ದೀರ.
ಮೂರನೇ ಜನರೇಷನ್ ಬಂದು.
ಹಾಂ, ಸರಿ ಸರ್. ಈಗ ಈ ಹಳ್ಳಿಕಾರ್ ತಳಿ ಉಳಿಸಿ ಬೆಳೆಸೋ ಕಾನ್ಸೆಪ್ಟಲ್ಲಿ ಸುಮಾರು ವಿಡಿಯೋಗಳು ಮಾಡಿದ್ದೀವಿ.
ಹೌದು,
ಅದ ನಾನು ಸುಮಾರು ವಿಡಿಯೋಗಳು ನಿಮ್ಮ ವಿಡಿಯೋಗಳು ನೋಡ್ತಾ ಇದ್ದೆ. ಅಂದರೆ ಇದು ನಮ್ಮದು ಒಂದು ಇರಲಿ ಅಂತೇಳಿ ನಾವು ಮಾಡಿದ್ದೀವಿ ಸರ್.
ನೀವು ದಯವಿಟ್ಟು ಜಾತ್ರೆಗೂ ಬರಬೇಕು, ಜಾತ್ರೆಗೂ ಬನ್ನಿ
ಹಾಂ ಸರ್, ಡೇಟನ್ನು ಹೇಳ್ಬಿಡಿ ಸರ್ ನಮ್ಮ ವೀಕ್ಷಕರಿಗೆ ಏನಾದರೂ ಸರ್.
ಸರ್. ಅದು ಜಾತ್ರೆ ಘಾಟಿ ಜಾತ್ರೆ ಬಂದು ಆ ಹತ್ತನೇ ಹತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಹತ್ತನೇ ತಾರೀಕು ಸ್ಟಾರ್ಟ್ ಆಗಿದೆ, ಡಿಸೆಂಬರ್ ಹತ್ತನೇ ತಾರೀಕು.
ಹಾಂ ಹಾಂ ಹಾಂ
ಬಟ್ ನಾವೆಲ್ಲ ಏನು ಅಂದ್ರೆ ದೊಡ್ಡ ಚಪ್ರವರೆಲ್ಲ ಹನ್ನೆರಡನೇ ತಾರೀಕು ಹೋಗೋಣ, ಅಲ್ಲಿ ಒಂದು ಹೊಲ ಕುಯ್ದಿರ ಒಂದ್ ಸ್ವಲ್ಪ ಬೇಗ ಬಿದ್ದ್ಬಿಟ್ಟಿದೆ.
ಹಾಂ
ವರ್ಷ ವರ್ಷ ಇಪ್ಪತ್ತನೇ ತಾರೀಕು ಮೇಲೆ ಬೀಳ್ತಾ ಇತ್ತು, ಹದಿನಾರು ಇಲ್ಲ ಇಪ್ಪತ್ತು ಹಿಂಗ್ ಬೀಳ್ತಾ ಇತ್ತು.
ಹಾಂ
ಈ ವರ್ಷ ಏನಾಗ್ಬಿಟ್ಟಿದೆ, ಬೇಗ ಬಿದ್ದ್ಬಿಟ್ಟಿದೆ.
ಹಾಂ
ಅದಕ್ಕೆ ನಾವೇನ್ ಮಾಡ್ಕೊಂಡ್ರಿ, ಎಲ್ಲ ಮಾತಾಡ್ಕೊಂಡು ಒಂದ್ ಹನ್ನೆರಡನೇ ತಾರೀಕು ಹೋಗೋಣ ಎಲ್ಲಾರು ದೊಡ್ಡ ಚಪ್ರವರೆಲ್ಲ.
ಹಾಂ ಅಲ್ಲಿ ಜಾಗ ಖಾಲಿ ಆದಮೇಲೆ.
ಹಾ ಅಲ್ಲ, ಬೇರೆಯವ್ರದ್ದು ಒಂದ್ ಸ್ವಲ್ಪ ಜಾಗ ಮಾಡ್ತಾ ಇದಾರೆ, ನಮ್ದೆಲ್ಲ ರೆಡಿ ಇದೆ.
ಹಾಂ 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 ಸರ್.
ಎಲ್ಲಾರ್ದು ಒಂದೇ ಸಲ ದೊಡ್ಡ ಚಪ್ಪರದವರೆಲ್ಲ ಒಂದೇ ಸಲ ಹೋಗೋಣ ಅಂತ ಹನ್ನೆರಡನೇ ತಾರೀಕು ಹೋಗ್ತಾ ಇದೀವಿ ಸರ್.
ಹಾಂ ಹಾಂ ಹಾಂ
ಹನ್ನೆರಡನೇ ತಾರೀಕು ಸಾಯಂಕಾಲ ಹೋಗ್ತೀವಿ, ಹದ್ನಾಲ್ಕನೇ ತಾರೀಕು ಮೆರವಣಿಗೆ.
ಹಾಂ ಹಾಂ ನೋಡಿದ್ರೆ ನಮ್ಮ ವೀಕ್ಷಕರು ಘಾಟಿ ಜಾತ್ರೆನಲ್ಲಿ, ಘಾಟಿ ಅಂದರೆ ಘಾಟಿ ಸುಬ್ರಹ್ಮಣ್ಯ ಇರ್ತಾರೆ ಸರ್.
ಹಾ, ಘಾಟಿ ಸುಬ್ರಹ್ಮಣ್ಯ.
ಹಾಂ, ಆ ಆ ಜಾತ್ರೆನಲ್ಲಿ ಯಾರಾದರೂ ಹಳ್ಳಿಕಾರ್ ತಳಿ ಹಸುಗಳ ಬಗ್ಗೆ ವಿಶೇಷ ಒಲವು ಗೌರವ ಇರೋರು ಹೋಗಿ ನೋಡ್ಬೋದು, ಮತ್ತು ಅಲ್ಲಿ ವಿಶೇಷವಾದ ಅನ್ನದಾನನೂ ಇರುತ್ತೆ ಅಂತ ಹೇಳ್ತಾರೆ ಸರ್. ಈಗ ಮೂರನೇ ಜನ್ರೇಷನಲ್ಲಿ ಇದನ್ನು ಇನ್ನೂ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ ಸರ್ ಅಂತ ಹೇಳ್ತಾ ಇಷ್ಟು ಮಾಹಿತಿ ಕೊಟ್ಟಿದ್ದಕ್ಕೆ ನಮ್ಮ ಕಡೆ ನಮ್ಮ ಚಾನಲ್ ಕಡೆಯಿಂದ thank you sir, ಧನ್ಯವಾದಗಳು ಸರ್.
ಹೌದು, ಧನ್ಯವಾದ.
ನಮಸ್ತೆ.